ಹಾನಗಲ್ಲಿನ ದೇಸಾಯಿ ಮನೆತನದ ಜಾಗೆಯಲ್ಲಿ ಶಿವರಾಮ ಮಂದಿರ ಎಂಬುವಂಥ ಹೆಸರಿನಿಂದ ಇದು ಬಹಳ ಪ್ರಸಿದ್ಧಿಯಾದಂಥ ದೇವಸ್ಥಾನ. ದೇಸಾಯರ ಮನೆತನದವರೇ ಜಾಗ. ಗಂಗಾ ಭಾಗೀರಥಿ ಕಮಲಾಬಾಯಿ ದೇಸಾಯಿ ಎಂಬುವರು ಈ ಹಿಂದೆ ಇದಕ್ಕೆ ದೇವಸ್ಥಾನಕ್ಕೆ ಒಂದು ಗುಡಿಯನ್ನು ನಿರ್ಮಾಣ ಮಾಡಿ ಕಲ್ಲಿನ ಕಮಾನಿನಿಂದ ಇರುವಂತಹ ಒಂದು ಮಹಾದ್ವಾರವನ್ನು ಕೂಡ ಅವರು ಕಟ್ಟಿದ್ದರು. ಹತ್ತೊಂಬತ್ತು ನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ಗಂಗಾ ಭಾಗೀರಥಿ ಮಾತೋಶ್ರೀ ಕಮಲಾಬಾಯಿಯರು ಏನು ದೇಸಾಯಿಯವರು ತಮ್ಮ ಹೆಸರನ್ನು ಹಾಕಿಕೊಂಡು ಶಿವರಾಮ ಮಂದಿರ ಅಂಬುವಂಥದನ್ನು ಇಲ್ಲಿ ಕಟ್ಟಿದ್ದು. ಅದು ಒಂದು ಏನಪ್ಪ ದೇವಸ್ಥಾನದ ಹಿಂಭಾಗ ಬಿದ್ದರೂ ಸಹಿತ ಆ ಪ್ರಾಕಾರದಲ್ಲಿ ಅದು ಇವತ್ತು ಉಳಿದಿದೆ. ಅವರನ್ನು ಅನವರತವಾಗಿ ನೆನಬೇಕು. ಯಾಕಂದರೆ ಅವರು ಈ ದೇವಸ್ಥಾನವನ್ನು ಏನಪ್ಪ ಅಂತಂದರೆ ಕಟ್ಟೋದಕ್ಕೆ ತಮ್ಮ ಸ್ವಂತ ಎಲ್ಲ ಖರ್ಚುಗಳನ್ನು ಮತ್ತೊಂದು ಎಲ್ಲ ಅವರೇ ಮಾಡಿ ಭಕ್ತರ ಸಲುವಾಗಿ ಅವ್ರು ಮಾಡಿಟ್ರು. ಕಾಲಾಂತರದಲ್ಲಿ ಈ ದೇವಸ್ಥಾನ ಏನಪ್ಪ ಶಿಥಿಲಗೊಂಡು ಬಿತ್ತು. ಈ ದೇವಸ್ಥಾನದ ಪ್ರಾಕಾರದಲ್ಲಿ ಅಮೃತಾನಂದ ಸರಸ್ವತಿಗಳು ಅಂತ ಚಿದಂಬರೇಶ್ವರ ವಂಶಸ್ಥರಾದ ಮರಿಮೊಮ್ಮಗ ಅಮೃತಾನಂದ ಸರಸ್ವತಿಗಳು ಎಂಬುವಂಥ ಮಹಾ ಸಾಧಕರು ಸಜೀವ ವೃಂದಾವನಸ್ಥರಾಗಿ ಅವರು ಸಜೀವ ವೃಂದಾವನಸ್ಥರಾಗಿ ಬ್ರಹ್ಮೀಭೂತರಾಗಿ ಅವರೇ ತಪೋಬಲದಿಂದ ಈ ಜಾಗೆ ಬಹಳ ಪವಿತ್ರವಾಗಿ ಇರುವಂಥ ಒಂದು ದೇವಸ್ಥಾನ ಎಂಬುವಂಥ ಪ್ರತೀತಿ ಯಾವಾಗಲೂ ನಡೆದು ಬರ್ತದೆ. ಈ ದೇವಸ್ಥಾನ ಇದ್ದಾಗ ಪೂರ್ವದಲ್ಲಿ ಕೃಷ್ಣಭಟ್ರು ಜೋಶಿ ಹುಲಗೂರು ಎಂಬುವರು ಇದರ ಪೂಜಾ ಕೈಂಕರ್ಯವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಮಾಡಿದರು. ಅದಾದಮೇಲೆ ಅವರ ಮಗನೂ ಮಾಡ್ತಾ ಇದ್ದ. ಈಗ ಸದ್ಯದಲ್ಲಿ ಅವರ ಮೊಮ್ಮಗನಾದಂಥ ಪಲ್ಲಣ್ಣ ರಾಜಪುರೋಹಿತವರು ಸಹಿತ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಶ್ರೀರಾಮನ ಪೂಜೆಯನ್ನು ಮಾಡ್ತಾರೆ. ಪೂರ್ವಕಾಲದಲ್ಲಿ ಇದ್ದಂಥ ಪಚ್ಚದ ಕಲ್ಲಿನಿಂದ ಇದ್ದಂಥ ಮೂರ್ತಿಗಳು ಭಿನ್ನ ಆದವು ಅಂತ ತೆಗೆದು ಹೊಸ ದೇವಸ್ಥಾನದೊಳಗೆ ಅಂತಹ ಮೂರ್ತಿಗಳನ್ನು ಪರತವರೇನು ಇಲ್ಲಿ ಬಂದು ಪುನಃ ಪ್ರತಿಷ್ಠಾಪನೆ ಮಾಡಿದ ನಂತರ, ಪುನಃ ಪ್ರತಿಷ್ಠಾಪನೆ ಆದ ನಂತರ ರಾ ಪಲ್ಲಣ್ಣ ಅವರು ಏನಪ್ಪ ಅಂದರೆ ಈ ಉತ್ಸವದ ನಿಮಿತ್ತ ಅನೇಕ ಹರಿಕಥಾಮೃತಸಾರ, ರಾಮಾಯಣ ದರ್ಶನ, ಅನಂತರ ಬಹಳಷ್ಟು ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನೆಲ್ಲ ನಡೆಸಿ ಅನೇಕ ಗ ಸಾಧಕರಿಗೆಲ್ಲ ಇಲ್ಲಿ ಸನ್ಮಾನವನ್ನು ಮಾಡಿ ಇವ ಬಹಳ ಜಾಗೃತವಾದಂಥ ಉತ್ಸವ ನಡೀತಿತ್ತು. ಆ ಉತ್ಸವ ಮತ್ತೆ ಪ್ರಾರಂಭ ಆಗ್ಬೇಕಂತಂದರೆ ಈಗ ಏನೋ ಒಂದು ಶಿವರಾಮ ಮಂದಿರ ಟ್ರಸ್ಟ್ ಅಂತ ಮಾಡಿದಾರೋ, ದೇಸಾಯರು ತಮ್ಮದೇ ಮಾಡಿದ್ದಾರೆ. ಈಗ ಸಾರ್ವಜನಿಕರು ಅದಕ್ಕೆ ಏನಾದರೂ ಸಂದರ್ಭ ಕೂಡ್ಕೊಂಡು ಮಾಡಬೇಕು ಎಂಬುವಂಥ ಪ್ರಯತ್ನ ಮಾಡೋ ಸಲುವಾಗಿ ಏನು ನಡೆದಿದೆ. ಭಕ್ತರೆಲ್ಲ ಯಾವಾಗಲೂ ಇಲ್ಲಿ ಶಿವರಾಮ ಮಂದಿರವನ್ನು ಉತ್ಸವವನ್ನು ಬಹಳ ಜಾಗೃತವಾಗಿ ನಡೆಸೋತ ಬಂದಿದ್ದಾರೆ. ಮುಂದಿನ ದಿವಸದೊಳಗೆ ಇದಕ್ಕೆ ಒಂದು ಸಭಾಭವನ ಮತ್ತು ಅಡುಗೆ ಮನೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಏನು ಬೇಕೋ ಅವುಗಳನ್ನೆಲ್ಲ ಮಾಡೋದಕ್ಕೆ ಸರ್ವ ಭಕ್ತರೂ ಕೂಡ ಸಹಕಾರ ಕೊಟ್ಟು ಪಲ್ಲಣ್ಣ ರಾಜಪುರೋಹಿತರ ನೇತೃತ್ವದೊಳಗೆ ಈ ದೇವಸ್ಥಾನ ಮುಂದೆ ನಡೀಲಿ ಅಂಥೇಳಿ ಶಿವರಾಮನ ಮಂದಿರದಲ್ಲಿ ಭಗವಂತನಿಗೆ ನಮಸ್ಕಾರ ಮಾಡಿ ಅವನ ಕೃಪಾಶೀರ್ವಾದ ನಮ್ಮೆಲ್ಲರಿಗೂ ಇರಲಿ. ಈಗ ಸದ್ಯದಲ್ಲಿ ಪ್ರಮೋದ ದೇಸಾಯಿ ನಿವೃತ್ತಿ ನಂತರ ಈ ದೇವಸ್ಥಾನ ಜಾಗೃತಗೊಳಿಸಬೇಕು ಎಂಬುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಭಗವಂತ ರಾಮಚಂದ್ರ ಅವರಿಗೆಲ್ಲರಿಗೂ ಏನು ಅಂದರೆ ಆಯುರ ಆರೋಗ್ಯ ಭಾಗ್ಯ ಕೊಡಲಿ. ಸಮಸ್ತ ಭಕ್ತರು ಇವತ್ತು ಯುಗಾದಿ ಇರೋದಕ್ಕೆ ನೂತನ ಪಂಚಾಂಗ ಶ್ರವಣ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ. ಇವತ್ತಿನಿಂದ ಬೆಳಿಗ್ಗೆ ಕಾಕಡಾರತಿಯಿಂದ ಹಿಡಿದು ಇನ್ನು ಯಾವತ್ತು ಸಾಯಂಕಾಲದ ಒಂಬತ್ತು ದಿವಸ ನವಮಿಯ ತೊಟ್ಲೋತ್ಸವ ತನಕ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರ್ತಾವೆ ಅಂತ ನಾನು ಸಂಗ್ರಹ ಸಾರ. ನಾನು ಈ ಪರಮ ಭಕ್ತ, ಅನೇಕ ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡಿ ಆ ಭಗವಂತನ ಕೃಪೆ ಯಾವಾಗಲೂ ಇರಲಿ ಅಂಥೇಳಿ ಇಲ್ಲಿ ಏನಾದರೂ ಇದ್ದರೆ ಅಮೃತಾನಂದ ಸರಸ್ವತಿಗಳ ಏನೋ ಬ್ರಹ್ಮೀಭೂತರಾಗ್ಯಾರ, ಅವರ ತಪೋಬಲದಿಂದ ಅವರು ಸುಧಾ ಏನಪ್ಪ ಅಂದರೆ ಇಲ್ಲಿ ಇದ್ದರು. ಆನಂತರ ಇಲ್ಲೇ ಅವರು ಕಾಲವಶ ಅವ್ರಿಗೆ ಸ್ವತಃ ಅವ್ರನ್ನ ಇಲ್ಲಿ ಆ ಜಾಗೆಯಲ್ಲಿಯೇ ಅವರು ಬ್ರಹ್ಮೀಭೂತರಾಗ್ಯಾರ ಎಂಬುವಂಥ ಈ ಮೊದಲಿಂದನೂ ಹೇಳ್ಕೊತಾ ಏನು ಬಂದಿದ್ದಾರೆ. ಆ ಅವರ ತಪೋಬಲವೇ ನಮಗೆಲ್ಲ ದಾರಿದೀಪ ಆಗಲಿ, ಭಗವಂತನ ಅನುಗ್ರಹ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪೂರ್ಣಂ ದದಾತಿ ಮಸಯ್ಯೋಸನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ. ಧರಯಾಮಿ. ಭವತಿ ಸರ್ವಸ್ಯಾಪ್ತೈ ಸರ್ವಸ್ಯ ಚಿತ್ತೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.